ಎಲ್ರಿಗೂ ನಮಸ್ಕಾರ. ನಂದು ಲಾಸ್ಟ್ ವಿಡಿಯೋದಲ್ಲಿ Facial ಬಗ್ಗೆ ಹೇಳಿದ್ದೆ, ಹಾಗೆ ಮಾಡಿ ತೋರಿಸಿದ್ದೆ. ಅದೇ ಅದೇ ವಿಡಿಯೋನೇ ಕಂಟಿನ್ಯೂ ಆಗ್ತಾಯಿದೆ ಇವಾಗೂ. ಇವತ್ತು Facial ಎಲ್ಲ ಕಂಪ್ಲೀಟ್ ಆಗಿತ್ತು. ಕ್ಲೀನ್ ಮಾಡಿಕೊಂಡು ಅವ್ರಿಗೆ ಸ್ಟೀಮ್ ಕೊಡಬೇಕಾಗಿತ್ತು, ಅದನ್ನೀಗ ತೋರಿಸ್ತಾ ಇದ್ದೀನಿ ನೋಡಿ. ಹಾಗೆ ಸ್ಟೀಮ್ ಕೊಡ್ತಾ ಇದ್ದೀವಿ ಈಗ. ಒಂದು ಟೂ ಮಿನಿಟ್ಸ್ ಸ್ಟೀಮ್ ಕೊಡಬೇಕಾಗುತ್ತೆ ಅವ್ರ ಫೇಸ್ಗೆ. ನನ್ನ Facial video ನೋಡಿ ಯಾರೋ ಒಬ್ಬರು ಕಮೆಂಟ್ ಮಾಡಿದರು ವಾಟ್ರು ಸ್ಪ್ರೇ ಮಾಡ್ಕೊಳ್ಳಿ ಅಂತ. ಆದರೆ ನಾವು ಸ್ಪ್ರೇ ಮಾಡ್ಕೊಂಡಿದ್ದೀವಿ, ನಾನು ಎಕ್ಸ್ಪ್ಲೈನು ಮಾಡಿದ್ದೀನಿ. ಅವರು ನೋಡಲಿ ನನ್ನ ವಿಡಿಯೋ ಮತ್ತೊಂದು ಸತಿ. ಅದು ಸ್ಕ್ರಬ್ ಆದಮೇಲೆ ನಾನು ಕೈನ ವೆಟ್ ಮಾಡಿಕೊಂಡು ಅವ್ರಿಗೆ ಮಸಾಜ್ ಕೊಟ್ಟಿದ್ದೀನಿ. ಹಾಗೆ ನಾ ಈ ಫೇಶಿಯಲಲ್ಲಿ ಕ್ಲೆನ್ಸಿಂಗು ಮತ್ತು ಸ್ಕ್ರಬ್ಗೆ ವಾಟ್ರು ಸ್ಪ್ರೇ ಮಾಡಿಕೊಳ್ಳೇಬೇಕು, ವಾಟ್ರು ಹಾಕ್ಕೊಳ್ಳೇಬೇಕು, ಇಲ್ಲಾಂದರೆ ಮಸಾಜ್ ಮಾಡೋಕ್ಕಾಗಲ್ಲ. ಅವ್ರು ಇನ್ನೊಂದು ಸತಿ ನನ್ನ ವೀಡಿಯೋನ ಅಬ್ಸರ್ವ್ ಮಾಡಿ ನೋಡಲಿ, ಅವ್ರಿಗೆ ಗೊತ್ತಾಗುತ್ತೆ. ನಾನು ಸೊ ಕೈನ ವೆಟ್ ಮಾಡಿಕೊಂಡು ಮಾಡಿದ್ದೀನಿ ಮಸಾಜು, ಅವ್ರು ಅಬ್ಸರ್ವ್ ಮಾಡಿಕೊಳ್ಳಿ. ಈಗ ನಮ್ಮ ಕ್ಲೈಂಟು ಸ್ಟೀಮ್ ತೊಗೋತಾ ಇದ್ದಾರೆ. ಈ ಸ್ಟೀಮ್ ತೊಗೊಂಡಾದ ನಂತರ ನಾವು black head white head remove ಮಾಡಬೇಕಾಗತ್ತೆ. ಹಾಗೆ ಪಿಂಪಲ್ಲೂ ತೆಗಿಬೇಕಾಗತ್ತೆ. ಪಿಂಪಲ್ ಇದ್ದವ್ರಿಗೆ ಪಿಂಪಲ್ ತೆಗಿಬೋದು, ಇಲ್ಲ ಅಂದರೆ ಅವ್ರಿಗೆ ಬೇಡ ಅಂದರೆ ಹಾಗೇನೂ ಬಿಡ್ಬೋದು. ಇಲ್ಲಿ ನಾವು ಅವರು ಸ್ಟೀಮ್ ತೊಗೊಂಡ ನಂತರ ನಾವು black head white head remover ಇರುತ್ತಲ್ವ, ಅದಕ್ಕೂ ಸ್ಟೀಮ್ ಕೊಟ್ಟು ನಾವು ಕ್ಲೀನ್ ಮಾಡ್ಕೊಳ್ಬೇಕಾಗತ್ತೆ ಕಾಟನಿಂದ. ಅದನ್ನು ಚೆನ್ನಾಗಿ ಸ್ಟೀಮ್ ಮಾಡಿ ಆಮೇಲೆ ಕಾಟನಿಂದ ಒರೆಸ್ಕೊಳ್ಬೇಕು. ಹಾಗೆ ಸ್ವಲ್ಪ ಲೋಷನ್ ಹಾಕಿನೂ ಒರೆಸ್ಬೇಕು. ಇಲ್ಲಿ ನಾವು ಆಸ್ಟ್ರಿಜನೆಂಟ್ ಲೋಷನ್ ಹಾಕ್ಕೊಂಡು ಒರೆಸ್ಕೊಳ್ತೀವಿ ಅದನ್ನು. ಒಬ್ರಿಗೊಬ್ರಿಗೆ ಮಾಡಿದಾಗ ಇನ್ಫೆಕ್ಷನ್ ಆಗಬಾರ್ದು ಅಂತ ಆ ಥರ ಮಾಡ್ಕೊಳ್ತೀರಿ. ಅದೇನೂ ಆಗಬಾರ್ದು, ಸ್ಕಿನ್ಗೆ ಇನ್ಫೆಕ್ಷನ್ ಆಗಬಾರ್ದು ಅಂತ ಆ ಥರ ನೀಟಾಗಿ ಮಾಡ್ಕೊಳ್ಬೇಕು, ಹೈಜಿನಿಕ್ಕಾಗಿರಬೇಕು. ನೋಡಿ ಈಗ ಅವ್ರಿಗೆ ನಾನು ಬ್ಲ್ಯಾಕ್ ಹೆಡ್ಡು ಮತ್ತು ವೈಟ್ ಹೆಡ್ಸ್ ಎಲ್ಲ ರಿಮೂವ್ ಮಾಡ್ತಿದ್ದೀನಿ. ಇದೇ ಥರನೇ ಮಾಡೋದು. Facial ಆದಮೇಲೆ ಈ ಥರ ಸ್ಟೀಮ್ ಕೊಟ್ಟು ಈ ಥರ ರಿಮೂವ್ ಮಾಡಬೇಕಾಗುತ್ತೆ. ಹಾಗೆ ಪಿಂಪಲ್ ಇದ್ರೂ ಅವ್ರಿಗೇನಾದರೂ ಪಿಂಪಲ್ಲು ತೆಗಿಬೇಕು, ತುಂಬ ದಪ್ಪ ಇದ್ದರೆ ಓಪನ್ ಮಾಡಬೇಕು ಅಂದರೆ ಮಾಡ್ಬೋದು. ಇಲ್ಲ ಅವ್ರಿಗೆ ಬೇಡ ಹಾಗೆ ಬಿಟ್ಬಿಡಿ ಅಂದ್ರೂ ಅದನ್ನು ಹಾಗೆ ಬಿಟ್ಟರು ನಾಳೆಗೆ ಅದು ಸ್ವಲ್ಪ ಸಾಫ್ಟ್ ಆಗುತ್ತೆ, ಸ್ಕಿನ್ನು ಸಾಫ್ಟಾಗಿ ಬರುತ್ತೆ. ಅದು ಏನೂ ಪರವಾಗಿಲ್ಲ, ಮಾಡಿಲ್ಲ ಅಂದ್ರೂ ಮಸಾಜೆಲ್ಲ ಕೊಟ್ಟಿರ್ತೀವಲ್ವ, ಅದರಿಂದ ಅದು ಏನು ಚೆನ್ನಾಗಾಗುತ್ತೆ. ಅದು ಅದು ಒಳಗೇ ಡ್ರೈ ಆಗುತ್ತೆ, ಏನೂ ಪರವಾಗಿಲ್ಲ. ಈ ಥರ ಬ್ಲ್ಯಾಕ್ ಹೆಡ್ಡು ಮತ್ತು ವೈಟ್ ಹೆಡ್ಡು ತೆಕ್ಕೊಳ್ಬೋದು ಈ ಥರ ಅಷ್ಟೇ. ಹಾಗೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
ಬ್ಲ್ಯಾಕ್ ಹೆಡ್ಡು ವೈಟ್ ಹೆಡ್ಡು ಎಲ್ಲ ರಿಮೂವ್ ಮಾಡಿದ್ದಾಗಿದೆ. ಈಗ ನಾವು ಇವ್ರಿಗೆ ಸ್ವಲ್ಪ ಆಸ್ಟ್ರಿಜೆಂಟ್ ಲೋಷನ್ ತೊಗೊಂಡು ಕಾಟನ್ಗೆ ಹಾಕ್ಕೊಂಡು ಫೇಸ್ನೆಲ್ಲ ಕ್ಲೀನ್ ಮಾಡ್ಕೊಳ್ತೀವಿ. ಕ್ಲೀನ್ ಇದು ಲೋಷನಿಂದ ಕ್ಲೀನ್ ಮಾಡಿಕೊಂಡು ನೆಕ್ಸ್ಟ್ ಪ್ರೊಸೀಜರ್ ಅಂದರೆ ಪ್ಯಾಕ್ ಹಾಕಬೇಕಾಗುತ್ತೆ. ಇಲ್ಲಿ ನಾನು ಇವ್ರಿಗೆ ಫ್ರೂಟ್ಸ್ ಪ್ಯಾಕ್ ತೊಗೊಂಡಿದ್ದೀನಿ, ಅದನ್ನು ಅಪ್ಲೈ ಮಾಡ್ತೀವಿ. ನೋಡಿ, ಈ ಥರ ಒಂದು ಫ್ರೂಟ್ಸ್ ಪ್ಯಾಕು ತೊಗೊಂಡು ಒಂದು ಸ್ಪೂನ್ ತೊಗೊಂಡು ಅದಕ್ಕೆ ಸ್ವಲ್ಪ ರೋಸ್ ವಾಟ್ರು ಮಿಕ್ಸ್ ಮಾಡಿಕೊಂಡು ನೀಟಾಗಿ ಪೇಸ್ಟ್ ಮಾಡ್ಕೋಬೇಕು. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸಾಫ್ಟಾಗಿ ಮಾಡಿಕೊಂಡು ಅದು ಫೇಸ್ ಫುಲ್ಲು ಅಪ್ಲೈ ಮಾಡಬೇಕು. ಇದು ನಾನೀಗ ಅಪ್ಲೈ ಮಾಡ್ತಾಯಿದ್ದೀನಿ ನೋಡಿ. ಈ ಥರ ನೀಟಾಗಿ ಅಪ್ಲೈ ಮಾಡ್ಕೊಬೇಕು ಫೇಸ್ ಫುಲ್ಲು. ಇದು ನಾನು ತೋರಿಸಿರೋದು ನಾರ್ಮಲ್ Facial ಅಷ್ಟೇ. Facial ಪ್ರೊಸೀಜರ್ ಹೆಂಗಿರುತ್ತೆ ಅಂತ ಸ್ಟಾರ್ಟಿಂಗ್ ಪ್ರೊಸೀಜರು ನಾನು ತೋರಿಸಿದ್ದೀನಿ. ಈ ಯಾರ್ಯಾರು ಇದ್ದೀರೋ ಬಿಗಿನರ್ಸ್ ಅವ್ರಿಗೆಲ್ಲ ತುಂಬ ಯೂಸ್ ಆಗುತ್ತೆ ಇದು. ಸ್ಟಾರ್ಟಿಂಗು Facial ಕಲಿತಾ ಇರೋರಿಗೆ ಇದು ಪರ್ಫೆಕ್ಟಾಗಿ ಒಂದು Facial ಮಾಡೋದು ಹೆಂಗೆ ಅಂತ ತಿಳ್ಕೊಳ್ಳೋದಕ್ಕೋಸ್ಕರ ನಾನು ಇದನ್ನು Facial ತೋರಿಸಿದ್ದೀನಿ. ಈ ಫೇಶಿಯಲಲ್ಲಿ ತುಂಬ ವೆರೈಟೀಸ್ ಇದೆ. ಇನ್ನು ನಾನು ಮುಂದಕ್ಕೆ ಮಾಡೋ ವಿಡಿಯೋದಲ್ಲಿ ಅದನ್ನು ಎಲ್ಲ ತೋರಿಸ್ಕೊಡ್ತೀನಿ. ಬಟ್ ಇದು ಸ್ಟಾರ್ಟಿಂಗ್ Facial ಅಷ್ಟೇ. ಫೇಸ್ಗೆ ಪ್ಯಾಕ್ ಹಾಕಿದ ನಂತರ ನಾವು ನೆಕ್ಕಿಗೂ ಪ್ಯಾಕ್ ಅಪ್ಲೈ ಮಾಡಬೇಕು, ಹಾಗೆ ಬ್ಯಾಕ್ ನೆಕ್ಕಿಗೂ ಅಪ್ಲೈ ಮಾಡಬೇಕು. ನಾವು ಇಲ್ಲಿ ಫೇಸ್ಗಾದಮೇಲೆ ಬ್ಯಾಕಿಗೂ ಅಪ್ಲೈ ಮಾಡಿದ್ದೀವಿ, ಹಾಗೆ ಬ್ಯಾಕ್ ನೆಕ್ಕಿಗೂ ನಾವು ಮಸಾಜ್ ಕೊಟ್ಟಿದ್ದೀವಿ, ಅದಕ್ಕೂ ನಾವು ಪ್ಯಾಕ್ ಹಾಕ್ತಾಯಿದ್ದೀವಿ. ಪ್ಯಾಕೆಲ್ಲ ಅಪ್ಲೈ ಮಾಡಿದಾದಮೇಲೆ ಈ ಕಣ್ಣಿಗೆಲ್ಲ ಸ್ವಲ್ಪ ರೋಸ್ ವಾಟರ್ಲಿ ಕಾಟನ್ ಡಿಪ್ ಮಾಡಿಬಿಟ್ಟು ಅದನ್ನು ಇಡಬೇಕು. ಕಣ್ಣಿಗೂ ರಿಲ್ಯಾಕ್ಸೇಷನ್ ಆಗುತ್ತೆ. ಈ ಪ್ಯಾಕು ಡ್ರೈ ಆಗೋಕ್ಕೆ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಬೇಕು. ಇದು ಡ್ರೈ ಆದ ನಂತರ ಸ್ವಲ್ಪ ಒಂದು ಬೌಲಲ್ಲಿ ವಾಟ್ರ್ ತೊಗೊಂಡು ಟಿಶ್ಯೂ ಸ್ವಲ್ಪ ಕ್ಲಾತ್ ಟಿಶ್ಯೂ ತೊಗೊಂಡು ಅದು ಅದರಲ್ಲಿ ರಿಮೂವ್ ಮಾಡಬೇಕಾಗುತ್ತೆ. ಫಸ್ಟು ನೋಡಿ, ಪ್ಯಾಕು ಡ್ರೈ ಆದಮೇಲೆ ಸ್ವಲ್ಪ ವಾಟ್ರ್ ಸ್ಪ್ರೇ ಮಾಡ್ಕೊಬೇಕು. ಸ್ವಲ್ಪ ಅದು ತಿಕ್ಕಾಗಿರುತ್ತಲ್ವ, ಆವಾಗ ಸ್ಮೂತಾಗಿ ಆಗುತ್ತೆ. ಆ ವಾಟ್ರ್ ಸ್ಪ್ರೇ ಮಾಡಿಕೊಂಡು ಟಿಶ್ಯೂ ವೆಟ್ ಟಿಶ್ಯೂ ತೊಗೊಂಡು ಕ್ಲೀನಾಗಿ ರಿಮೂವ್ ಮಾಡಬೇಕಾಗುತ್ತೆ ಪ್ಯಾಕ್ನೆಲ್ಲ.
ಈ Facial ಮಾಡಿಸ್ಕೊಳ್ಳೋದ್ರಿಂದ ನಮ್ಮ ಸ್ಕಿನ್ನು ಗ್ಲೋ ಆಗುತ್ತೆ, ಹಾಗೆ ಕ್ಲೀನು ಆಗುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಆಗುತ್ತೆ, ಹಾಗೆ ಸ್ವಲ್ಪ ಸಾಫ್ಟ್ ಆಗುತ್ತೆ ಸ್ಕಿನ್ನು. ಈ ಸ್ವಲ್ಪ ಏಜ್ಡ್ ಪೀಪಲ್ಗೆಲ್ಲ ಸುತ್ಕೊಂಡಿರುತ್ತಲ್ವ ಸ್ಕಿನ್ನು, ಅಂಥದ್ದೆಲ್ಲ ಸ್ವಲ್ಪ ಟೈಟ್ ಬರುತ್ತೆ. ಇದಕ್ಕೋಸ್ಕರನೇ Facial ಮಾಡಿಸ್ಕೊಳ್ಳೋದು. ಇದು ಮಂತ್ಲಿ ಒಂದ್ಸಲ ಮಾಡಿಸ್ಕೋಬೋದು, ಇದು ಟ್ವೆಂಟಿ ಡೇಸ್ಗೆ ಒನ್ಸು ಮಾಡ್ಕೊಬೋದು. ಇದು ಏನೂ ಎಫೆಕ್ಟ್ ಆಗೋಲ್ಲ, ಚೆನ್ನಾಗಿರುತ್ತೆ ಸ್ಕಿನ್ನು. ನೋಡಿ, ಇವ್ರ ಸ್ಕಿನ್ನು ತುಂಬಾ ಗ್ಲೋನೂ ಬಂದಿದೆ, ಹಾಗೆ ನೀಟಾಗೂ ಆಗಿದೆ, ಸ್ವಲ್ಪ ಸಾಫ್ಟಾಗೂ ಆಗಿದೆ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರೋ ಅವ್ರಿಗೆಲ್ಲ ನನ್ನ ಧನ್ಯವಾದಗಳು.